ದರ್ಶನ್ ಸರ್ದು ಸಿನಿಮಾ ಆದರೆ ನಾನು ಮಾತಾಡ್ತೀನಿ, ಸಿನಿಮಾ ಬಗ್ಗೆ ಕೇಳಿ ಹೇಳ್ತೀನಿ. ಅವರ ಹೊಸ ಸಿನಿಮಾ ಬಗ್ಗೆ ಏನಾರಿದ್ದರೆ ಅವ್ರ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡ್ಬೋದು. ಇದು ತೀರಾ ಅವ್ರ ಖಾಸಗಿ ವಿಚಾರ, ನಾವು ಮಾತಾಡಬಾರ್ದು ಸರ್. ಯಾಕೆಂದರೆ ಒಬ್ಬ ಕಲಾವಿದನ ಪ್ರೈವಸಿನ ನಾವು ರೆಸ್ಪೆಕ್ಟ್ ಮಾಡೋಣ. ಸೊ ದಯವಿಟ್ಟು ಅದು ಯಾವುದೇ ಕಾರಣಕ್ಕೂ ಬೇಡ. ಇದು ನಾವು ಈ ವಿಚಾರ ಚರ್ಚೆ ಮಾಡೋದು ಬೇಡ, ಯಾಕೆಂದರೆ ಅವ್ರ ಪ್ರೈವಸಿ ಅದು, ನಾವು ಅದನ್ನ ರೆಸ್ಪೆಕ್ಟ್ ಮಾಡೋಣ. ಆ್ಯಂಡ್ ಅದು ಅವ್ರವ್ರ ಕುಟುಂಬದ ಅವ್ರವ್ರು ಮಾತಾಡ್ಕೋತಾರೆ ಬಿಡಿ, ನಾವು ಯಾರು ಅದಕ್ಕೆ, ನಾವು ಥರ್ಡ್ ಪರ್ಸನ್ಸ್, ನಾವು ಮೂರನೇ ವ್ಯಕ್ತಿಗಳು ಮಾತಾಡಬಾರ್ದು. ಆ್ಯಂಡ್ ಯಾರೂ ಇದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ. ಅವ್ರು ಬಿಡಿ, ಆ ಜಡ್ಜ್ಮೆಂಟ್ ಇದೆ, ಅವ್ರು ಸಾಲ್ವ್ ಮಾಡ್ಕೊಳ್ತಾರೆ ಏನಿದೆ ಅದು. ಅದೆಲ್ಲ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಬಂದಮೇಲೆ ಇಂಥದ್ದೆಲ್ಲ ಸೌಂಡ್ ಆಗುತ್ತೆ. ಸಿನಿಮಾ ಬಗ್ಗೆ ಸೌಂಡ್ ಆಗಬೇಕು, ಇಂಥ ವಿಚಾರಗಳಾಗಬಾರ್ದು. ಅವ್ರ ಸಿನಿಮಾಗಳ ಬಗ್ಗೆ ಮಾತಾಡೋಕ್ಕೆ ನಾವು ಕಾನ್ಸಂಟ್ರೇಟ್ ಮಾಡೋಣ. ಅವ್ರು ಒಳ್ಳೇದಾಗಲಿ, ನಮ್ಮ ಹೆಮ್ಮೆಯ ಕಲಾವಿದರು. ದರ್ಶನ್ ಸರ್ದು ಸಿನಿಮಾ ಆದರೆ ನಾನು ಮಾತಾಡ್ತೀನಿ, ಸಿನಿಮಾ ಬಗ್ಗೆ ಕೇಳಿ ಹೇಳ್ತೀನಿ. ಅವರ ಹೊಸ ಸಿನಿಮಾ ಬಗ್ಗೆ ಏನಾರಿದ್ದರೆ ಅವ್ರ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡ್ಬೋದು. ಇದು ತೀರಾ ಅವ್ರ ಖಾಸಗಿ ವಿಚಾರ, ನಾವು ಮಾತಾಡಬಾರ್ದು ಸರ್. ಯಾಕೆಂದರೆ ಒಬ್ಬ ಕಲಾವಿದನ ಪ್ರೈವಸಿನ ನಾವು ರೆಸ್ಪೆಕ್ಟ್ ಮಾಡೋಣ. ಸೊ ದಯವಿಟ್ಟು ಅದು ಯಾವುದೇ ಕಾರಣಕ್ಕೂ ಬೇಡ. ಇದು ನಾವು ಈ ವಿಚಾರ ಚರ್ಚೆ ಮಾಡೋದು ಬೇಡ, ಯಾಕೆಂದರೆ ಅವ್ರ ಪ್ರೈವಸಿ ಅದು, ನಾವು ಅದನ್ನ ರೆಸ್ಪೆಕ್ಟ್ ಮಾಡೋಣ. ಆ್ಯಂಡ್ ಅದು ಅವ್ರವ್ರ ಕುಟುಂಬದ ಅವ್ರವ್ರು ಮಾತಾಡ್ಕೋತಾರೆ ಬಿಡಿ, ನಾವು ಯಾರು ಅದಕ್ಕೆ, ನಾವು ಥರ್ಡ್ ಪರ್ಸನ್ಸ್, ನಾವು ಮೂರನೇ ವ್ಯಕ್ತಿಗಳು ಮಾತಾಡಬಾರ್ದು. ಆ್ಯಂಡ್ ಯಾರೂ ಇದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ. ಅವ್ರು ಬಿಡಿ, ಆ ಜಡ್ಜ್ಮೆಂಟ್ ಇದೆ, ಅವ್ರು ಸಾಲ್ವ್ ಮಾಡ್ಕೊಳ್ತಾರೆ ಏನಿದೆ ಅದು. ಅದೆಲ್ಲ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಬಂದಮೇಲೆ ಇಂಥದ್ದೆಲ್ಲ ಸೌಂಡ್ ಆಗುತ್ತೆ. ಸಿನಿಮಾ ಬಗ್ಗೆ ಸೌಂಡ್ ಆಗಬೇಕು, ಇಂಥ ವಿಚಾರಗಳಾಗಬಾರ್ದು. ಅವ್ರ ಸಿನಿಮಾಗಳ ಬಗ್ಗೆ ಮಾತಾಡೋಕ್ಕೆ ನಾವು ಕಾನ್ಸಂಟ್ರೇಟ್ ಮಾಡೋಣ. ಅವ್ರು ಒಳ್ಳೇದಾಗಲಿ, ನಮ್ಮ ಹೆಮ್ಮೆಯ ಕಲಾವಿದರು. ಯಾವುದೋ ಒಂದು ಟೀಸರ್ ರಿಲೀಸ್ ಆಯ್ತೆ, 1 hour 2 million plus views in 1 hour. ಅಣ್ಣ, ಬೆಳಗ್ಗೆ 5:30ಗೆ ಯಾವುದೋ ಟೀಸರ್ ರಿಲೀಸ್ ಆಯ್ತಂತೆ. 5:30ಗೆ ರಿಲೀಸ್ ಆದರೆ ನೀ ಏನು ಮಾಡ್ತೆ? ಪ್ರಾಮಾಣಿಕವಾಗಿ ಹೇಳ್ರು ಕನ್ನಡಿಗರ, ನೀವು ಕರೆಕ್ಟಾಗಿ 5:30ಗೆ ನೀವು ಎದ್ದಿದ್ರೆ ರೆಸ್ಟ್ ರೂಮ್ಗೆ ಹೋಗಿರ್ತೀರ, ಇಲ್ಲಾಂದರೆ ವಾಕಿಂಗ್ ಹೋಗಿರ್ತೀರ, ನಿಮ್ಮ ಮದುವೆ ಮಕ್ಕಳಿದ್ರೆ ಮೊಮ್ಮಕ್ಕಳ ಜೊತೆಗೆ ಆಟ ಆಡ್ತೀರ, ಅದು ಯಾವುದೂ ಇಲ್ಲ ಅಂದರೆ ಹೆಂಡತಿ ಜೊತೆಗೆ ಇರ್ತೀರ, ಇಲ್ಲ ಇನ್ನೆಲ್ಲ ಮನಗಿರ್ತೀರ ದಬಾಕೊಂಡು. ಅದು ಬಿಟ್ಟು ಯಾರು ಕಣ್ಣು ಬಾಯಿ ಬಿಟ್ಕೊಂಡು ಟೀಸರ್ ಬರ್ತದೆ ಅಂತ ಕಾಯ್ಕೊಂಡ್ರಲ್ಲ. ಹಾಕಿ ಒಂದು ಅರ್ಧ ಗಂಟೆಗೆ 2 million plus views. 2 million 20 lakh ಕಂಡ್ರು, 20 ರೂಪಾಯಿ ಎಲ್ಲ ಕಂಡ್ರು ಬೇವರ್ಸಿ ಮುಂಡೆವಾ. ಈ ಫೇಕ್ ಪ್ರಮೋಷನ್ ಮಾಡಿ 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 ಇವನು ಫೇಕ್ ಪ್ರಮೋಷನ್ ಮಾಡ್ದ, ಅವನು ಫೇಕ್ ಪ್ರಮೋಷನ್ ಮಾಡೋದು. ಅವನು ಅಣ್ಣ ಅವ್ನು 10 ಲಕ್ಷ 10 ಮಿಲಿಯನ್ ಹಾಕ್ಸೋಣ, ನೀನು 25 ಮಿಲಿಯನ್ ಹಾಕ್ಸೋಣ ಅಂತ ಇನ್ಯಾವನೋ ಹುಚ್ಚು ಮುಂಡೆ ಮಗ ಹಾಕೋದು, ಇನ್ಯಾವನೋ ಬೇವರ್ಸಿ ನನ್ನ ಮಗ ಮಾಡಿ. ನೀವು ದೊಡ್ಡ ಪ್ರೊಡಕ್ಷನ್ ಏನು ಮಾಡ್ತಿದ್ದೀರಯ್ಯ ನೀವು? ಯೋಗ್ಯತೆನ ಸರ್ ಎಷ್ಟು ಕಳಿಸ್ತಾನೆ ಅದೇ ಕಂಡ್ರೆ ಯೋಗ್ಯತೆ. ಈ ನಂಬರ್ಸಿಂದ ಬೀಳ್ ಸಾಯ್ಬೇಡ್ರು ಹಾಳಾದವ್ರೆ, ನಮ್ಮನ್ನ ಯಾಕ್ರೋ ಹಿಂಸೆ ಕೊಡು. ಈಗ ಏನಾಗುತ್ತೆ ಅಂದರೆ ಯಾವುದು ವ್ಯೂಸ್ ಆಗಿಲ್ಲ, ಕಡಿಮೆ ಅಂದರೆ ಪ್ರಾಮಾಣಿಕ ವ್ಯೂಸ್ ಇದೆ, ಅದು ಫ್ಲಾಪ್ ಅನ್ನೋ ಅರ್ಥನ ನೀವು ರಿಜಿಸ್ಟರ್ ಮಾಡ್ತಾ ಇದ್ದೀರಾ. ಥೋ ನಿಮ್ಮ ಜನ್ಮಕ್ಕೆಷ್ಟು ಎಂತೆಂಥವ್ರಿಗೂ ಸಾವು ಬರ್ತದೆ. ನೀವು ಏನು ಮಾಡಿ ಸಾಯ್ತಾ ಇದ್ದೀರಾ ಹೇಳಿ, ಮಾಡಬೇಡಿ ಹಂಗೆ. ಅಣ್ಣ ಮೊದಲು ಹೆಂಗಿತ್ತಣ್ಣ 2016-17ರಲ್ಲಿ ಒಂದು ಸಾಂಗ್ ರಿಲೀಸ್ ಆಯಿತು, less than 1 day 24 hours 1 lakh plus views. ಎಷ್ಟು ಖುಷಿ ಇತ್ತು ಕೇಳೋಕ್ಕೆ ನನಗೆ. 1 ಲಕ್ಷ ವ್ಯೂಸ್ ಆಯ್ತು ನನ್ನ ಸಾಂಗ್, 1 ಲಕ್ಷನ ಕನ್ನಡಿಗ. ಈಗ ಏನು ಅರ್ಧ ಗಂಟೆಗೆ 2 ಮಿಲಿಯನ್. ಅಣ್ಣ 20 ಲಕ್ಷನ ಅಣ್ಣ, ಏನು ಖಾಲಿ ಪೋಲಿ 20 ಲಕ್ಷನ ಖಾಲಿ ಪೋಲಿ ಕೂತವ್ರ, ಏನು ಕೆಲಸವಿಲ್ಲ ಬೇವರ್ಸಿಗಳವರು, ಯಾವ ಮಟ್ಟಕ್ಕೆ ಕೊಟ್ಟೋಯ್ತಣ್ಣ. ಏನ್ರಣ ಮಾಡಿ ಸಾಯಿಸ್ ನಮ್ಮನ್ನು ಯಾಕ್ರೋ ಹಿಂಸೆ ಕೊಟ್ಟು ಸಾಯ್. ಯಾವ ದೊಡ್ಡ ಪ್ರೊಡಕ್ಷನ್ ಆದರೂ ಅಷ್ಟೇ ನಾಚಿಕೆ ಆಗಬೇಕು, ಮಾಡಬೇಡಿ ಹಿಂಗೆಲ್ಲ. ಅಣ್ಣ ಅವ್ನು ಏನು ಯೋಗ್ಯತೆ ಇರುತ್ತೆ ತಗತ್ತಾನೆ ಬಿಡೋಣ, ನೀನು ಮಾಡಿದೆ ಅನ್ನೋ ಕಾರಣಕ್ಕೆ ಇನ್ನೊಬ್ಬ ಇನ್ನೂ ಅವ್ನು 50 ಮಿಲಿಯನ್ ಮಾಡಿಸ್ತಾನೆ, ಇವನು 75 ಮಿಲಿಯನ್. ಅಣ್ಣ 75 ಮಾಡ್ಬೇಕಣ್ಣ, ನೀನು ದೊಡ್ಡವನಾಯ್ತು ಅಣ್ಣ. ಇನ್ಯಾವುದೋ ಇನ್ಯಾರೋ ಸತ್ತೋಗೋರೆ, ಆ ಸಾವನ್ನು ಅನುಭವಿಸ್ಬೇಕು. ಅಲ್ಲಿ ಬಂದ್ಬಿಟ್ಟು ಈಗ ಯಾವ ಮಟ್ಟಕ್ಕೆ ಆಗೋಯ್ತು ಅಂದರೆ ಎಮೋಷನ್, ಭಾವನೆಗಳಿಗೆ ಬೆಲೆನೇ ಇಲ್ಲದೆ ಇದ್ದಂಗೆ ಆಗ್ಬಿಟ್ಟೈತೆ. ಆ ಬರ್ತಡೆಗೆ ಕೂತ್ಕೊಂಡು ಒಂದಷ್ಟು ಅವು ಕಾಮೆಂಟ್ಸ್ ಹಾಕ್ಸ್ಕೊಳ್ಳೋದು, ಅಣ್ಣಂಗೆ ಜೈ ಅಂತ ಹಾಕ್ಸ್ಕೊಳ್ಳೋದು, ನೀನು ಗುರು, ದೇವರು ಗುರು ಅಂತ ಹಾಕ್ಸ್. ಏನಣ್ಣ ದೇವ್ರ ಹೆಂಗಣ ಆಯ್ತಾನೊಬ್ಬ ನಟ? ನಾನು ಊಟ ಮಾಡ್ತೀನಿಲ್ವಾ, ನಾನು ನೀರು ಕುಡಿತೀನಿಲ್ವಾ, ನಾನು ಸುಸ್ಸು ಮಾಡ್ತೀನಿಲ್ವಾ, ನಾನು ಸಾಮಾನ್ಯ ಮನುಷ್ಯ ಅಂದಮೇಲೆ ನಾನು ಹೆಂಗಣ ದೇವರಾಯ್ತೀನಿ?